ಹಾಯ್ ಎಲ್ರಿಗೂ, ನಾನು Sujatha_vlog start ಮಾಡ್ತಾಯಿದ್ದೀನಿ. ನಿನ್ನೆ ರಾಮನವಮಿ ಇದಕ್ಕೆ ದೇವಸ್ಥಾನಕ್ಕೆ ಹೋಗಿ ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಪಾನಕ ತೊಗೊಂಡು ತಿನ್ಕೊಂಡು ಬಂದ್ವಿ. ಆಯಿತು, ಆಂಜನೇಯ ದೇವಸ್ಥಾನದಲ್ಲಿ ಹೋಗಿದ್ದು, ಆಂಜನೇಯ ಫೋಟೋ ಅದನ್ನು ಇಟ್ಕೊಂಡು ಮತ್ತು ಸಾಯಂಕಾಲ ಇಲ್ಲಿ ಪಾರ್ಕಲ್ಲಿ ಶ್ರೀರಾಮನವಮಿದು ಪೂಜೆ ಇಟ್ಕೊಂಡಿದ್ರು. ಅದು ಮಕ್ಕಳ ಡ್ಯಾನ್ಸು, ಕೋಲಾಟ ಎಲ್ಲ ಇತ್ತು. ಎಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದು.
ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ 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 ರಾಮ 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 ರಾಮ.
ನಾಯಕ ಲೋಕೋದ್ಧಾರಕ ಹನುಮಂತ, ನಿನ್ನನು ಎದುರಿಸಿ ಉಳಿದವರ್ಯಾರು? ತುಂಗಾ ತೀರದ ಹೇ ಹನುಮಂತ, ತುಂಗಾ ತೀರದ ಹೇ ಹನುಮಂತ. ಕಪಟ ವೇಷದಿ ದಶಮುಖ ಬಂದು ಸೀತಾಪಹರಣವ ಮಾಡಿದನು. ಸೀತೆಯ ಹುಡುಕುವ ಸಾಹಸ ಕಾರ್ಯಕ್ಕೆ ನಿನ್ನನ್ನು ಬೇಡಿದ ರಾಘವನು, ನಿನ್ನನ್ನು ಬೇಡಿದ ರಾಘವನು. ಸಾಗರ ಹಾರಿ ಲಂಕೆಯ ಸೇರಿ ಅಸುರರ ಕೊಂದನು.
ఓసారి మెట్టుకుంటే ఓసారి ఏమి తోచక కూకుంటే ఓసారి ఏలు నొక్కుతుంటే ఓసారి ఓసారి కాలు తొక్కుతుంటే ఓసారి ఓసారి నువ్వు పక్కన వచ్చిందా ఫీలింగ్స్ ఫీలింగ్స్ వచ్చి వచ్చి చంపేస్తున్నావు ఫీలింగ్స్ ఫీలింగ్స్.
ಶ್ರೀರಾಮ ರಘುರಾಮ ಸೀತಾರಾಮ ಸೂರ್ಯವಂಶಧಿ ನೀ ಜನಿಸಿ, ದಶರಥನಿಗೆ ನೀ ಸುತನೆನಿಸಿ, ಕಲ್ಲಿನ ಮೇಲೆ ಕಾಲಿಟ್ಟು ಅಹಲ್ಯ ಶಾಪವ ನೀಗಿಸಿದೆ. ಶಬರಿಯ ಮನೆಗೆ ನೀ ಹೋಗಿ ಪಟಾಭಿಷಬ್ಧನದ ರಾಮಚಂದ್ರ ಶ್ರೀರಾಮ ರಘುರಾಮ ಸೀತಾರಾಮ. ಪಾಪಿ ರಾವಣನ ಸಂಹರಿಸಿ ಲಂಕಾಪುರವನು ನೀ ಜಯಿಸಿ, ಭಕ್ತರ ಮೊರೆಯನು ಆಲಿಸಿ ಪಟಾಭಿಷಬ್ಧನದ
హలో, విద్య వచ్చిందన్నా? ఏడ కనపడలేదంట నీకు.
ಶ್ರದ್ಧಾ ಸಾಂಗ್ ಹೇಳಿದ ಇದು.
ರಾಮಚಂದ್ರ ಶ್ರೀರಾಮ ರಘುರಾಮ Sitarama.
ಇವತ್ತಿಂದ ವಿಡಿಯೋ ಹೀಗಿತ್ತು. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಇವತ್ತಿನ video. Okay, bye,
ఆడే ఉన్నాడు.
Thank you.
thank you ಎಲ್ರಿಗೂ. ನೋಡೋ ನೋಡಿರಿ, ಶೇರ್ ಮಾಡಿ.
పంపే మహిమే నీ కథ రామా.
ಓಕೆ, ಬಾಯ್.
ఓ మాట ఓ సీత ఓ బాణమన్నావు, ధర్మానికే నీవు దైవానివైనావు. అన్నంటే నీవంటూ ఆదర్శమైనావు, కన్నోళ్ళకే నీవు కన్నీళ్లు తుడిచావు, ఆకాశ పందిళ్ళు భూలోక.